ಮೊಳಕೆ ಕಟ್ಟಿದ ಹೆಸರು ಕಾಳು ರೆಡಿಯಾಗಿದೆ. Welcome to my channel Khushi Kannada cooking. ಇವತ್ತು ಮೊಳಕೆ ಕಟ್ಟಿದ ಹೆಸರು ಕಾಳು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಕಪ್ಪು ಈರುಳ್ಳಿ, ಒಂದು ಕಪ್ಪು ಸೌತೆಕಾಯಿ, ಒಂದು ಕಪ್ಪು ಕ್ಯಾರೆಟು, ಒಂದು ಕಪ್ ಮೂಲಂಗಿ, ಒಂದು ಕಪ್ಪು ಮೊಳಕೆ ಕಟ್ಟಿದ ಹೆಸರು ಕಾಳು, ಟೊಮೊಟೊ ಮತ್ತು ಹುರಿದಿಟ್ಕೊಂಡಿರೋ ಕಡಲೆಬೀಜ, ಮೆಣಸು, ಮೆಣಸಿನ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು. ಮಾಡುವ ವಿಧಾನ: ಒಂದು ಪಾತ್ರೆ ತಗೊಂಡು ಹೆಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿನ ಮುಂದೆ ಹಾಕೊಳ್ತಾ ಬರಬೇಕು. ಈಗ ಫಸ್ಟಿಗೆ ಸೌತೆಕಾಯಿ, ಕ್ಯಾರೆಟು, ಮೂಲಂಗಿ ಎಲ್ಲ ಸಣ್ಣದಾಗಿ ಫೈನ್ಲಿ ಚಾಪ್ಡ್ ಆಗಿರಬೇಕು. ಮೊಳಕೆ ಕಟ್ಟಿದ ಹೆಸರು ಕಾಳು, ಈರುಳ್ಳಿ, ಟೊಮೊಟೊ, ಕಡಲೆ ಬೀಜ ಹುರಿದಿಟ್ಕೊಂಡಿರೋದು. ಕಡಲೆ ಬೀಜ ತುಂಬ ಒಳ್ಳೆಯದು ಅದು. ಮತ್ತು ಈ ಸಲಾಡಲ್ಲಿ ಮಧ್ಯ ಮಧ್ಯ ಕುರುಮ್ ಕುರುಮ್ ಥರ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮೆಣಸಿನ ಪುಡಿ ಒಂದು ಚಿಟಿಕೆ, ಒಂದು ಟೀ ಸ್ಪೂನ್ ಮೆಣಸಿನ ಪುಡಿ, ಒಂದು ಟೀ ಸ್ಪೂನ್ ಉಪ್ಪು, ಅಂದರೆ ನಿಮ್ಮ ರುಚಿಗೆ ತಕ್ಕಷ್ಟು. ನೆಕ್ಸ್ಟು ಅರ್ಧ ನಿಂಬೆಹಣ್ಣು ಚೆನ್ನಾಗಿ ಹಿಂಡ್ಕೊಳ್ಳಿ. ಒಂದು ಕಪ್ಪು ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು, ಖಾರ, ಹುಳಿ ಮತ್ತು ಕಡಲೆ ಬೀಜದ ಕರುಮ್ ಕುರುಮದೊಂದಿಗೆ ತರಕಾರಿಯ ಮೊಳಕೆ ಹೆಸರು ಕಾಳನ್ನು ಮತ್ತು ತರಕಾರಿಯೊಂದಿಗೆ ಸಲಾಡ್ ರೆಡಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.